ರೇಷ್ಮೆ ನಗರ ಶಿಡ್ಲಘಟ್ಟ ಬೈಪಾಸ್ ರಸ್ತೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಹಳ್ಳ ದಿನ್ನೆಗಳಿಂದ ಕೂಡಿದ ಬೈಪಾಸ್ ರಸ್ತೆಯಲ್ಲಿ ಆಂಬ್ಯುಲೆನ್ಸ್, ಸರ್ಕಾರಿ ವಾಹನಗಳು, ಖಾಸಗಿ ವಾಹನಗಳು ಹಾಗೂ ಸಾರ್ವಜನಿಕರು ಓಡಾಡಲು ತುಂಬಾ ಸಮಸ್ಯೆಯಾಗಿತ್ತು. ಅಂದಿನ ಶಾಸಕರು, ಸಂಸದರು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಷ್ಟೇ ಬಾರಿ ಮನವಿ ಮಾಡಿದರೂ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಆದರೆ ಇಂದು ಶಾಸಕರಾದ ಬಿ ಎನ್ ರವಿಕುಮಾರ್ ರವರು ಸ್ಲಂ ಸಿಟಿ ಆಗಿರುವ ಶಿಡ್ಲಘಟ್ಟವನ್ನ ಒಂದೊಂದಾಗಿ ಅಭಿವೃದ್ಧಿ ಮಾಡಿಕೊಂಡು ಬರುತ್ತಿದ್ದಾರೆ. ಇದೊಂದು ಬೈಪಾಸ್ ರಸ್ತೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಆಗದ ರಸ್ತೆ ಕಾಮಗಾರಿ ಇಂದು ಶಾಸಕರ ಅನುದಾನದಲ್ಲಿ ಪೂರ್ಣಗೊಳ್ಳುತ್ತಿದೆ. ರಸ್ತೆ ಪಕ್ಕದ ಮನೆಗಳಂತೂ ಸುಮಾರು ವರ್ಷಗಳಿಂದ ಮನೆಯಲ್ಲಿ ಧೂಳು ಮಣ್ಣಿನಿಂದ ಕೂಡಿದ್ದು ಈಗ ಅಲ್ಲಿನ ಜನರಿಗೆ ನೆಮ್ಮದಿ ತಂದಿದೆ. ಒಟ್ಟಾರೆಯಾಗಿ ಶಿಡ್ಲಘಟ್ಟ ಅಭಿವೃದ್ಧಿ ಕಡೆ ಸಾಗುತ್ತಿದ್ದು ಅಲ್ಲಿನ ಸಾರ್ವಜನಿಕರು ಶಾಸಕರ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ.
ಇದು ಬೈಪಾಸ್ ರಸ್ತೆ ಸುಮಾರು ವರ್ಷಗಳಿಂದ ಜನಗಳು ಓಡಾಡೋಕ್ಕೆ ಭಾರಿ ತೊಂದರೆ ಆಗಿತ್ತು. ಇದು ಒಳ್ಳೆ ಕೆಲಸ ಆಗಿದೆ. ಇದುವರೆಗೂ ಇಂಥ ಕೆಲಸ ನಡೆದಿಲ್ಲ.
ವರ್ಷದಿಂದ ನಮ್ಮ ಶಿಡ್ಲಘಟ್ಟ ಮುಖ್ಯ ರಸ್ತೆ ಇದು, ನಮ್ಮ ಬೈಪಾಸ್ ರಸ್ತೆ. ಇಪ್ಪತ್ತು ವರ್ಷದಿಂದ ನಾನು ಹುಟ್ಟಿದಾಗಲಿಂದ ಮುಂಚೆನಿಂದ ನಮ್ಮ ಈ ರಸ್ತೆಯನ್ನು ಯಾರು ಇಂಥ ಒಳ್ಳೆ ರಸ್ತೆಯನ್ನು ಹಾಕ್ಸಿಲ್ಲ. ನಮ್ಮ ಶಾಸಕರಾಗಿರುವಂಥ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರಾಗಿರುವಂಥ ಬಿ ಎನ್ ರವಿಕುಮಾರ್ ಅಣ್ಣವರು ನಮ್ಮ ಶಾಸಕರು ಒಳ್ಳೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಒಳ್ಳೆ ರಸ್ತೆ ಹಾಕಿದ್ದಾರೆ. ನಮಗೆ ನಮ್ಮ ಶಿಡ್ಲಘಟ್ಟ ಒಳ್ಳೆ ಹೆಸರು ಇವಾಗ ಬರ್ತಾ ಇದೆ. ದುಗ್ಗುನಹಳ್ಳಿ ರಸ್ತೆಯನ್ನು ಒಳ್ಳೆ ಹೈಟನ್ನು ಮಾಡಿ ಒಂದು
ಈ ರೋಡಲ್ಲಿ ನಾವು ನೀರಿಗೆ ಜಾಸ್ತಿ ಪರದಾಡ್ತಾ ಇದ್ವಿ, ನೀರು ಹತ್ಕೊಂಡಕ್ಕೆ ಹೋಗ್ತಾ ಆಗ್ತಾ ಇರಲಿಲ್ಲ. ಅವ್ರು ಬಂದ ಮೇಲೆ ರೋಡು ಚೆನ್ನಾಗಿ ಅಭಿವೃದ್ಧಿ ಆಗಿದೆ. ರವಿ ಅಣ್ಣವರಿಗೆ ತುಂಬ
ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ನಮ್ಮ ಪೂಜಮ್ಮ ದೇವಾಲಯದ ಬೈಪಾಸ್ ರಸ್ತೆಯಲ್ಲೇನು ಈ ಒಂದು ರಸ್ತೆ ಕಾಮಗಾರಿಯನ್ನು ಇವತ್ತು ಮಾಡಿಕೊಂಡಿದ್ದಾರೆ. ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಹಳೆ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಮನವಿ ಪತ್ರವನ್ನು ಸುಮಾರು ಸರಿ ನಾವು ಕೊಟ್ಟಿದ್ದೀವಿ. ಸುಮಾರು ಸರಿ ಅವರು ಇಲ್ಲಿ ಭೇಟಿ ಮಾಡಿದ್ರು, ಏನೂ ರೀತಿ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಈಗ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಚುನಾಯಿತರಾದಂಥ ನಗರಸಭೆ ಇದು ಬಿ ಎನ್ ರವಿಕುಮಾರ್ ಅವರ ಶಾಸಕರು ಇವತ್ತು ಯಾವುದೇ ರೀತಿ ನಾ ಇಲ್ಲಿರೋ ಜನರನ್ನು ಕೇಳದೆ ಅವರು ಅವರೇ ಸ್ವಇಚ್ಛೆಯಿಂದ ಅವರೇ ಈ ಒಂದು ಸಾರ್ವಜನಿಕರ ಸಮಸ್ಯೆಯನ್ನು ಕಂಡುಹಿಡಿದು ಒಳ್ಳೆ ರಸ್ತೆಯನ್ನು ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಬೇಕು ಅಂತ ಶಾಸಕರಿಗೆ ನಾವು ಹೇಳ್ತಾ ಇದ್ದೀವಿ. ಸುಮಾರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದು ಅದ್ರ ಹಿಂದ್ಗಡೆ ಅಭಿವೃದ್ಧಿ ಕಾರ್ಯಕ್ರಮಗಳೆಲ್ಲ ಮೂಲೆ ಗುಂಪಾಗಿದ್ವು. ಇವಾಗ ಒಂದೊಂದು ಕೆಲಸನೇ ಶಾಸಕರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರು ಮಾಡುವಂಥ ಕೆಲಸಕ್ಕೆ ಎಲ್ಲ ಸಾರ್ವಜನಿಕರು ಕೈ ಜೋಡಿಸ್ಬೇಕು, ಒಳ್ಳೆ ಅಭಿವೃದ್ಧಿ ಕೆಲಸಗಳು ಮಾಡಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.